ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಇವತ್ತು ಎರಡನೆಯ ತರಗತಿಯ ಸವಿಗನ್ನಡದ ಎರಡನೇ ಭಾಗದ ಪಾಠವನ್ನು ವಿವರಿಸುತ್ತೇನೆ. ಅದು ಸತ್ಯವಂತ ಬಾಲಕ. ಗುರುಗಳು ತರಗತಿಗೆ ಬರುವುದನ್ನು ಕಂಡರು. ಮಕ್ಕಳು ಗುರುಗಳು, ಟೀಚರ್ಸು ತರಗತಿಗೆ ಬರೋದನ್ನು ನೋಡಿದರು. ಕೂಡಲೇ ಮಕ್ಕಳು ಸದ್ದು ನಿಲ್ಲಿಸಿ ಕುಳಿತರು. ಸದ್ದು ಅಂದರೆ ಮೊದಲೇ ಅವರು ಸೌಂಡ್ ಮಾಡ್ತಾಯಿದ್ರು, ಅದನ್ನು ಮಾಡೋದ ಬಿಟ್ಟು ಸುಮ್ಮನೆ ಮಕ್ಕಳು ಕೂತ್ಕೊಂಡ್ರು. So children saw the teacher coming to the class. So immediately the children stopped making noise and sat down. ಗುರುಗಳು ಒಳಗೆ ಬಂದರು. ಸೊ the ಗುರುಗಳು, the teacher came in. ಮಕ್ಕಳು ನಿಂತು ಗುರುಗಳಿಗೆ ವಂದಿಸಿದರು. ಮಕ್ಕಳು ಏನು ಮಾಡಿದ್ರು ಅಂದರೆ ಗುರುಗಳಿಗೆ ವಂದನೆ ಮಾಡಿದ್ರು, ವಿಶ್ ಮಾಡಿದರು. The children stood and salute the teacher. ಗುರುಗಳು, ಮಕ್ಕಳೇ, ಈ ದಿನದ ಪಾಠವನ್ನು ಪ್ರಾರಂಭಿಸೋಣವೇ ಎಂದರು. The teacher ಕೇಳಿದ್ರು, ಗುರುಗಳು ಮಕ್ಕಳನ್ನ ಕೇಳಿದರು, ಇವತ್ತಿನ ಪಾಠವನ್ನು ಪ್ರಾರಂಭ ಮಾಡೋಣವೇ ಅಂತ ಗುರುಗಳು ಮಕ್ಕಳನ್ನ ಕೇಳಿದರು. The teacher asked, shall we start today lesson, the children? ಅವಾಗ ಮಕ್ಕಳೆಲ್ಲ ಹೇಳ್ತಾರೆ, ಮಕ್ಕಳೆಲ್ಲ ಆಗಲಿ ಗುರುಗಳೇ. So the students said, all the children, yes teacher ಎಂದರು. ನಾನು ನಿನ್ನೆ ದಿನ ನೀಡಿದ್ದ ಲೆಕ್ಕಗಳನ್ನು ಯಾರು ಮಾಡಿಕೊಂಡು ಬಂದಿದ್ದೀರಿ? ನಾನು ನಿನ್ನೆ ಎಲ್ರಿಗೂ ಒಂದೊಂದು ಲೆಕ್ಕ ಕೊಟ್ಟಿದ್ದೆ, ಯಾರು ಮಾಡ್ಕೊಂಡು ಬಂದಿದ್ದೀರಿ ಅಂತ ಟೀಚರ್ ಕೇಳಿದರು. So who did the calculation I gave you yesterday, he asked. ಮಕ್ಕಳೆಲ್ಲ ಮೌನವಾಗಿ ಕುಳಿತರು. ಎಲ್ಲ ಮಕ್ಕಳು ಸುಮ್ಮನೆ ಕೂತ್ಕೊಂಡು, ಮೌನವಾಗಿ ಅಂದರೆ ಏನು ಮಾತಾಡದೆ. All the children sat in silence. ಅವರಲ್ಲಿ ಒಬ್ಬ ಬಾಲಕ ಎದ್ದು ನಿಂತನು. ಅವರಲ್ಲಿ ಒಬ್ಬ ಬಾಲಕ ಅಂದರೆ one student stood up among them. ಗುರುಗಳೇ, ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ. ಅವನು ಹೇಳ್ತಾನೆ ಟೀಚರ್ಸ್ಗೆ, ನಾನು ಲೆಕ್ಕ ಮಾಡ್ಕೊಂಡು ಬಂದಿದ್ದೀನಿ ಟೀಚರ್ ಅಂತ ಹೇಳಿದನು. So I have done the calculations. ಗುರುಗಳು ಆ ಹುಡುಗ ಮಾಡಿ ತಂದಿರುವ ಲೆಕ್ಕಗಳನ್ನ ಪರಿಶೀಲಿಸಿದರು. ಗುರುಗಳು ಏನು ಮಾಡಿದಂದರೆ ಆ ಹುಡುಗ ಮಾಡಿಕೊಂಬಂದಿರೋ ಅಂಥ ಎಲ್ಲ ಲೆಕ್ಕಗಳನ್ನ ಚೆಕ್ ಮಾಡಿದ್ರು. ಪರಿಶೀಲಿಸಿದಂದರೆ ಚೆಕ್ ಮಾಡಿದ್ರು, ಕರೆಕ್ಟ್ ಇದೆಯೋ ರಾಂಗ್ ಇದೆಯೋ ಎಲ್ಲನ ಗುರುಗಳು ಚೆಕ್ ಮಾಡಿದರು, ಪರಿಶೀಲಿಸಿದರು. So the everything the guru check the calculation made by the boy. ಎಲ್ಲವೂ ಸರಿಯಾಗಿದ್ದವು. Everything was correct. ಅವರಿಗೆ ವಿದ್ಯಾರ್ಥಿಯ ಮೇಲೆ ಅಭಿಮಾನ ಮೂಡಿತು.
ಗುರುಗಳಿಗೆ ಆ ವಿದ್ಯಾರ್ಥಿನ ನೋಡಿದ ತಕ್ಷಣ ಒಂದು ಅಭಿಮಾನ, ಒಂದು ಪ್ರೀತಿ ಮೂಡಿತು ಆ ಹುಡುಗನ ಮೇಲೆ. He admired the student. ಆಗ ಬಾಲಕನಿಗೆ, ಬೇಷ್, ನೀನು ಜಾಣ. ಆವಾಗ ಗುರುಗಳು ಹೇಳ್ತಾರೆ ಆ ಹುಡುಗನಿಗೆ, then he said the boy, "Very good, good job. ಬಾ, ಮುಂದಿನ ಸಾಲಿನಲ್ಲಿ ಕುಳಿತುಕೋ ಎಂದರು. The teacher said, "Come, sit, you sit in the front row." ಆದರೆ ಆ ಬಾಲಕ ನಿಂತಲ್ಲಿಯೇ ನಿಂತಿದ್ದ. ಆದರೆ ಆ ಬಾಲಕ ಮುಂದೆ ಹೋಗಲಿಲ್ಲ. ಎಲ್ಲಿ ನಿಂತ್ಕೊಂಡಿದ್ದು ಅಲ್ಲೇ ನಿಂತ್ಕೊಂಡ. But the boy remained standing. ಅವನು ಒಂದು ಹೆಜ್ಜೆಯನ್ನೂ ಮುಂದೆ ಇಡಲಿಲ್ಲ. ಒಂದು ಹೆಜ್ಜೆ, ಒಂದು ಎತ್ತಿ ತನ್ನ ಕಾಲನ್ನು ಮುಂದೆ ಇಡಲಿಲ್ಲ. He did not take a single step forward. ಅವನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅವನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು ಅಂದರೆ, ಅವನು ಇನ್ನೇನು ಅಳೋದಕ್ಕೆ ಸ್ಟಾರ್ಟ್ ಮಾಡೋನಿದ್ದ ಅಂತ. Tears filled his eyes. ಹುಡುಗ ಅಳುವುದನ್ನು ಕಂಡು ಗುರುಗಳಿಗೆ ಆಶ್ಚರ್ಯವಾಯಿತು. ಗುರುಗಳಿಗೆ ತುಂಬ ಆಶ್ಚರ್ಯವಾಯಿತು. ಅಳ್ತಾ ಇದ್ದಾನೆ, ಆಲ್ರೆಡಿ ಕರೆಕ್ಟ್ ಲೆಕ್ಕ ಎಲ್ಲ ಮಾಡ್ಕೊಂಡು ಮತ್ತೆ ಯಾಕೆ ಅಳ್ತಿದ್ದಾನೆ ಅಂತ ಗುರುಗಳಿಗೆ ಸರ್ಪ್ರೈಸ್ ಆಯಿತು. Guru was surprised to see the boy crying. ಏಕಪ್ಪ, ನಿನಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಲು ಇಷ್ಟವಿಲ್ಲವೇ ಎಂದು ಕೇಳಿದರು. ಅವಾಗ ಗುರುಗಳು ಕೇಳ್ತಾರೆ ಆ ವಿದ್ಯಾರ್ಥಿನೇ, ಏಕೆ ನಿನಗೆ ಇಷ್ಟ ಇಲ್ಲೇನು ಮೊದಲನೇ ಸಾಲಲ್ಲಿ ಕೂತ್ಕೊಳ್ಳೋಕ್ಕೆ, ನಿನಗೆ ಇಷ್ಟ ಇಲ್ವಾ ಅಂತ ಗುರುಗಳು ಕೇಳ್ತಾರೆ. Why don't you want to sit in the front row? ಆಗ ಆ ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಆ ವಿದ್ಯಾರ್ಥಿಗೆ ಸುಳ್ಳು ಹೇಳೋಕ್ಕೆ ಮನಸ್ಸು ಬರಲಿಲ್ಲ ಅವನಿಗೆ. So the boy did not have the heart to lie. ಅದಕ್ಕಾಗಿ ಅವನು, ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ, ನಾನು ಲೆಕ್ಕಗಳನ್ನು ಸ್ವಂತ ಮಾಡಿಲ್ಲ. ಆಗ ವಿದ್ಯಾರ್ಥಿ ಹೇಳ್ತಾನೆ, ಅದಕ್ಕಾಗಿ ನನ್ನನ್ನು ದಯವಿಟ್ಟು ಕ್ಷಮಿಸಿ, ನಾನು ಮಾಡಿರೋದು ನನ್ನ ಕ್ಷಮಿಸಿ. ಯಾಕೆ ಕ್ಷಮಿಸಬೇಕು ಅಂತಂದರೆ ನಾನು ಲೆಕ್ಕಗಳನ್ನು ಸ್ವಂತ ಮಾಡಿಲ್ಲ, ನಾನು ಸ್ವಂತ ನಾನೊಬ್ಬನೇ ಮಾಡಿಲ್ಲ ಈ ಲೆಕ್ಕಗಳನ್ನ ಅಂತ. Please forgive me, teacher, I have not done the calculation myself. ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ ಎಂದು ಹೇಳಿದನು. ಆ ವಿದ್ಯಾರ್ಥಿ ಹೇಳಿದ, ನಾನು ಸ್ವಂತ ಇದನ್ನು ಮಾಡಿಲ್ಲ, ನಾನು ಬೇರೆಯವರ ಸಹಾಯ ತಗೊಂಡು ಇದನ್ನು ಮಾಡ್ಕೊಂಡು ಬಂದಿದ್ದೀನಿ ಅಂತ ವಿದ್ಯಾರ್ಥಿ ಅಳ್ತಾ ಟೀಚರ್ಗೆ ಹೇಳ್ತಾನೆ. I have done it with the help of someone else. ಗುರುಗಳಿಗೆ ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಆಶ್ಚರ್ಯ ಮತ್ತು ಆನಂದವಾಯಿತು. ಆಗ ಗುರುಗಳಿಗೆ ಆ ಬಾಲಕನ ಪ್ರಾಮಾಣಿಕತೆ ಅಂದರೆ ಅವನು ಹೇಳಿದರೆ ಮುಂದೆ ಹೋಗಿ ಕೂತ್ಕೋಬೋದಿತ್ತು ಅಲ್ವಾ? ಆದರೆ ಅವನ ಪ್ರಾಮಾಣಿಕತೆ, ಅವನ ಸತ್ಯ ನುಡಿದ ಕಂಡು ಗುರುಗಳಿಗೆ ತುಂಬ ಆನಂದವಾಯಿತು.
The guru was surprised and delighted to see the sincerity of the boy. ಬಾಲಕನಿಗೆ, ಮಗು, ನೀನು ಸತ್ಯವನ್ನು ಹೇಳಿದ್ದೀಯಾ, ನನಗೆ ತುಂಬ ಮೆಚ್ಚುಗಾಯಿತು. ಆವಾಗ ಟೀಚರ್ ಹೇಳ್ತಾರೆ, ಬಾಲಕ, ನೀನು ಸತ್ಯವನ್ನು ಹೇಳಿದ್ಯಲ್ಲ, ನನಗೆ ತುಂಬ ಮೆಚ್ಚುಗೆ ಆಯಿತು. So he said to the boy, the teacher said to the boy, "Son, you have spoken the truth. I am very impressed. ಇದೇ ಗುಣವನ್ನು ಸದಾಕಾಲ ಕಾಪಾಡಿಕೋ. ಇದೇ ಗುಣವನ್ನು ನೀನು ಯಾವಾಗಲೂ ಇಟ್ಕೊಂಡಿರು ಅಂತ. Keep this quality always. ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗು ಎಂದು ಹರಸಿದರು. ಗುರುಗಳೇ ಅವನಿಗೆ ಹೇಳ್ತಾರೆ, ನಿನ್ನ ಸತ್ಯವಂತ ಹೇಳಿ ನನಗೆ ತುಂಬ ಮೆಚ್ಚುಗೆ ಆಯಿತು. ನಿನ್ನ ಜೀವನದಲ್ಲಿ ದೊಡ್ಡ ವ್ಯಕ್ತಿಯಾಗು. In your life be a big man. ಎಲ್ಲರಿಗೂ ತಿಳಿಯುವಂತೆ ತಾವೇ ಲೆಕ್ಕ ಮಾಡಿ ತೋರಿಸಿದರು. ಎಲ್ಲರಿಗೂ ಅರ್ಥವಾಗೋ ಥರ ಗುರುಗಳೇ ಆ ಲೆಕ್ಕವನ್ನು ಮಾಡಿದರು, ಮಕ್ಕಳಿಗೆ ತೋರಿಸಿದರು. ಮಕ್ಕಳಿಗೆ ಕೂಡ ಸಂತೋಷವಾಯಿತು. So he calculated and showed it to everyone. The childrens were happy. ಮುಂದೆ ಗುರುಗಳ ಮಾತು ಸತ್ಯವಾಯಿತು. ಮುಂದೆ ಸ್ವಲ್ಪ ದಿನಗಳಾದಮೇಲೆ the teacher words become a true. ಆ ಸತ್ಯವಂತ ಬಾಲಕನೇ ಗೋಪಾಲಕೃಷ್ಣ ಗೋಖಲೆಯವರು. ಆ ಸತ್ಯ ನುಡಿದಂಥ ಹುಡುಗ ಬಾಲಕ ಮತ್ತಾರೂ ಅಲ್ಲ, ಅವನೇ Gopalakrishna Gokhale. The truthful boy is the Gopalakrishna Gokhale. ಇವರನ್ನು ಮಹಾತ್ಮ ಗಾಂಧೀಜಿಯವರು ತಮ್ಮ ರಾಜಕೀಯ ಗುರುಗಳೆಂದು ಸ್ವೀಕರಿಸಿದ್ದರು. ಇವರನ್ನು ಏನಂತ ಅಂತಿದ್ರಂದರೆ, ಮಹಾತ್ಮ ಗಾಂಧೀಜಿಯವರು ಇವರನ್ನು ಮಹಾತ್ಮ ಗಾಂಧೀಜಿಯವರನ್ನು ರಾಜಕೀಯ ಗುರುಗಳಂತ ಸ್ವೀಕರಿಸಿದ್ರು ಇವರನ್ನು. Mahatma Gandhiji accepted him as his political guru. Gokhale ಅವರು ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಗೋಖಲೆ ಅವರು ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ, ಅಂದರೆ ಆಕ್ಟಿವ್ ಆಗಿ ಭಾಗವಹಿಸಿದ್ರು. Gokhale actively participated in the freedom struggle. ಇವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು. ಇವರೇನು ಹೇಳ್ತಿದ್ರು ಅಂದರೆ, ಮಹಿಳೆಯರಿಗೂ ಕೂಡ ಶಿಕ್ಷಣ ಕೊಡಿ ಅಂತ ಹೇಳಿದರು. He said that women should also be a educated. ಶಿಕ್ಷಣದ ಮೂಲಕ ಜನರಲ್ಲಿ ರಾಜಕೀಯ ಜಾಗೃತಿ ಮೂಡಿಸಿದರು. ತಮ್ಮ ಶಿಕ್ಷಣದ ಮೂಲಕ ಜನರಲ್ಲಿ ರಾಜಕೀಯ ಜಾಗೃತಿಯನ್ನು ಮೂಡಿಸಿದರು. He created a political awareness among the people through a education. ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳು ಎನ್ನುವ ಭಾವನೆಯನ್ನು ಬೆಳೆಸಿದರು. ನಾವೆಲ್ಲ ಭಾರತೀಯರು, ನಾವು ಭಾರತದ ಪ್ರಜೆಗಳು ಅನ್ನೋ ಭಾವನೆಯನ್ನು ಜನರಲ್ಲಿ ಅವರು ಬೆಳೆಸಿದರು. He developed the attitude that we all are citizens of India.
ಅದಕ್ಕೆ ಹೇಳುವುದು ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ. ಅಂದರೆ ಗ್ರೋಯಿಂಗ್ ಸಿರಿ, ಸಿರಿ ಅಂದರೆ ಬೀಜ, ಗ್ರೋಯಿಂಗ್ ಸೀಡ್ ಇನ್ ಸೀಡ್ಲಿಂಗ್ಸ್. ನಿಮಗೆಲ್ಲರಿಗೂ ಈ ಪಾಠ ಅರ್ಥವಾಯಿತೆಂದು ತಿಳಿಯುತ್ತೇನೆ. ಪ್ಲೀಸ್ ನನ್ನ ವಿಡಿಯೋಗಳನ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂದು ನಾನು ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.